ಎಲ್ಲರಿಗೂ ಶರಣು. ಕಬ್ಬು ಬೆಳೆಗಾರರ ಪ್ರತಿಭಟನೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಇದನ್ನ ರೈತ ಹೋರಾಟ ಅಂದೇನೆ ಯಾಕೆ ಕಬ್ಬು ಬೆಳೆಗಾರರ ಪ್ರತಿಭಟನೆ ಅಂತ ಹೇಳ್ತಾ ಇದ್ದೀನಿ ಅಂದರೆ, ರೈತರು ಅಂತಂದರೆ ಎಲ್ಲ ರೀತಿಯ ಬೇಸಾಯ ಮಾಡುವವರು ಬರ್ತಾರೆ. ಅದರಲ್ಲಿ ಇವತ್ತಿನ ಕಾಲಮಾನದಲ್ಲಿ ಏನು ಕಬ್ಬು ಬೆಳೆಗಾರರಿದ್ದಾರೆ, ಅವರು ಅನುಭವಿಸ್ತಾ ಇರುವಷ್ಟು ಲಾಸು ಬೇರೆ ಯಾವುದೇ ಬೆಳೆಗಾರರು ಅನುಭವಿಸ್ತಾ ಇಲ್ಲ. ಯಾಕಂತಂದರೆ ನಾವು ಕಾಫಿ ಬೆಳೆಗಾರರನ್ನ ಗಮನಿಸ್ತೀವಿ, ಅವು ಅದೊಂದು ಲಾಭದಾಯಕವಾದಂಥ ಉದ್ದಿಮೆಯಾಗಿ ಪರಿವರ್ತನೆ ಆಗಿದೆ. ಇನ್ನು ಈ ಏಲಕ್ಕಿ, ಕರಿಮೆಣಸು ಇದನ್ನು ಕೂಡ ಮೊದಲಿಂದನೂ ಈ ಬ್ರಿಟಿಷವ್ರು ಬಂದಿದ್ದೇನೆ ಅದನ್ನು ಹುಡಿಕೊಂಡು ಅಂತ ನಾವು ಪಾಠದಲ್ಲೆಲ್ಲ ಓದಿದ್ದೀವಿ. ಮತ್ತು ಅದು ಸತ್ಯ ಕೂಡ. ಯಾಕಂತಂದರೆ ಅದು ಕೆಲವೇ ಕೆಲವು ಭಾಗದಲ್ಲಿ ಬೆಳೆಯೋದಕ್ಕೆ ಸಾಧ್ಯ ಅನ್ನೋದು ಬಿಟ್ಟರೆ ಎಲ್ಲ ಕಡೆನೂ ಬೆಳೆಯೋದಕ್ಕಾಗಲ್ಲ. ಅದೇ ರೀತಿ ಈ ಎಳ್ನೀರು ಇರ್ಬೋದು, ಇಲ್ಲ ತೆಂಗಿನಕಾಯಿ ಇರ್ಬೋದು, ಇದನ್ನು ಕೂಡ ಒಂದು ಪರವಾಗಿಲ್ಲ ಅನ್ನುವಷ್ಟು ಲಾಭದಾಯಕವಾಗಿ ಇದೆ. ಆದರೆ ಜಮೀನು ಜಾಸ್ತಿ ಇರಬೇಕು. ಎಲ್ಲ ಅದರಲ್ಲೂ ಲಾಸ್ ಯಾರು ಅನುಭವಿಸ್ತಾ ಇರ್ತಾರೆ ಅಂದರೆ ತುಂಡು ಭೂಮಿಲಿ ಬೇಸಾಯ ಮಾಡ್ತಿರ್ತಾರಲ್ಲ, ಅವರು ಲಾಸನ್ನು ಅನುಭವಿಸ್ತಾ ಇರ್ತಾರೆ. ಇದ್ರ ಜೊತೆಗೆ ಈ ಇವತ್ತಿನ ಕಾಲಮಾನದಲ್ಲಿ ಅತಿ ಹೆಚ್ಚು ಲಾಭ ಮಾಡ್ತಾ ಇರೋರು ಅಡಿಕೆ ಬೆಳೆಗಾರರು. ಅಡಿಕೆ ಬೆಳೆಗಾರರ ಊರುಗಳಿಗೆ ಹೋದರೆ ನೀವು ಒಂದೊಂದು ಮನೆನೂ ಒಂದೊಂದು ಚೌಲ್ಟ್ರಿ ರೀತಿ ಇದೆ. ಅವ್ರಿಗೆ ಬರ್ತಾ ಇರುವಂಥ ಯಥೇಚ್ಛವಾದ ಲಾಭನ ಯಾವ ರೀತಿ ಖರ್ಚು ಮಾಡಬೇಕು ಅನ್ನುವಂಥ ಒಂದು ಮಾರ್ಗದರ್ಶನ ಇಲ್ದೇನೆ ಸುಮ್ಮನೆ ಅಡ್ಡಾದಿಡ್ಡಿ ಮನೆಗಳನ್ನ ಕಟ್ಬಿಡೋದು, ಸುಮ್ಮನೆ ದುಡ್ಡನ್ನು ಏನೇನೋ ಶಾಪಿಂಗ್ ಮಾಡಿ ಪೋಲ್ ಮಾಡೋದು ಈ ರೀತಿ ಆಗ್ತಾ ಇದೆ. ಮತ್ತು ಅದ್ರ ಜೊತೆಗೆ ಜೀರ್ಣೋದ್ಧಾರ ಅಂತೇಳಿ ಒಂದೊಂದು ದೇವಸ್ಥಾನಕ್ಕೆ ಐದು ಕೋಟಿ ಹತ್ತು ಕೋಟಿ ಖರ್ಚು ಮಾಡಿ ಮಾಡ್ತಾ ಇದ್ದಾರೆ. ಅದೇ ದುಡ್ಡನ್ನು ಇವರು ಅವ್ರ ಊರಿಗೆ ಬೇಕಾದಂಥ ಒಂದು ಆಸ್ಪತ್ರೆನೋ ಒಂದು ಸ್ಕೂಲನ್ನೋ ಖಂಡಿತವಾಗ್ಲೂ ಮಾಡ್ತಾಯಿಲ್ಲ. ಆಸ್ಪತ್ರೆ ಸ್ಕೂಲನ್ನು ಬಿಟ್ಬಿಡಿ, ಸರ್ಕಾರದ ಮೇಲೆ ಹೋರಾಟ ಮಾಡೋದಕ್ಕೆ ಅದಕ್ಕೊಂದು ಫಂಡ್ ಏನಾದ್ರು ಇಟ್ಟರೆ ಸರ್ಕಾರ ಮಾಡುತ್ತೆ. ಅಟ್ಲೀಸ್ಟು ಆ ಮಕ್ಕಳಿಗೆ, ಆ ಊರಲ್ಲಿ ಇರುವಂಥ ಮಕ್ಕಳಿಗೆ ಓದೋದಕ್ಕೆ ಒಂದು ಸುಸಜ್ಜಿತವಾದಂಥ ಲೈಬ್ರರಿನೂ ಕೂಡ ಕಟ್ಕೊಳ್ತಾ ಇಲ್ಲ. ಒನ್ಸ್ ಅಗೇನ್ ಇದಕ್ಕೆಲ್ಲ ಏನು ಕಾರಣ ಅಂತಂದರೆ ನಾವು ಮತ್ತೆ ಮತ್ತೆ ಅವ್ರನ್ನೇ ಗುರಿ ಮಾಡಿ ಹೇಳ್ಬೇಕಾಗುತ್ತೆ. ಯಾಕಂತಂದರೆ ಅದು ವಾಸ್ತವ ಕೂಡ. ಏನು ಈ ಸಪ್ಪೆದಾರದವರು, ಈ ಜುಟ್ಟು ಜನಿವಾರದವರು ಈ ಸಮಾಜನ ಆ ರೀತಿ ನಿರ್ದೇಶನ ಮಾಡಿ ಬಿಟ್ಬಿಟ್ಟಿದ್ದಾರೆ. ಈಗ ಕಬ್ಬು ಬೆಳೆಗಾರರ ವಿಚಾರಕ್ಕೆ ಬಂದರೆ ಅದರಲ್ಲೂ ಬೆಳಗಾವಿ, ಬಾಗಲಕೋಟೆ, ಕಲಬುರ್ಗಿ ಮತ್ತು ಚಾಮರಾಜನಗರ ಇದೆಲ್ಲ ಒಂದು ಸ್ವಲ್ಪ ಗಡಿ ಜಿಲ್ಲೆಗಳು. ಯಾಕಂದರೆ ಅಕ್ಕಪಕ್ಕದ ರಾಜ್ಯದ ಜೊತೆ ಆ ಗಡಿ ಶೇರ್ ಮಾಡ್ಕೊಂಡಿರೋದ್ರಿಂದ ಆ ಗಡಿ ಜಿಲ್ಲೆಗಳು ಅಂತಲೇ ನಾವು ಕರಿಬೋದು. ಇನ್ನು ಬಿಜಾಪುರ ಕೂಡ, ಬಾಗಲಕೋಟೆ ಒಂದು ಅದು ಗಡಿನ ಶೇರ್ ಮಾಡಲ್ಲ. ಇನ್ನು ಮಿಕ್ಕಿದ್ದು ನಾನೇನೆಲ್ಲ ಹೇಳಿದೆ ಇದೆಲ್ಲ ಗಡಿನ ಶೇರ್ ಮಾಡುತ್ತೆ. ಇಲ್ಲೆಲ್ಲ ಅತಿ ಹೆಚ್ಚು ರೈತರು ಕಬ್ಬು ಬೆಳೆ ಮೇಲೇ ಅವಲಂಬಿತರಾಗಿದ್ದಾರೆ. ಮತ್ತು ಏಕ ಏಕ ಬೆಳೆ ಪದ್ಧತಿಲಿ ಇವರೆಲ್ಲ ಬದುಕ್ತಾ ಇದ್ದಾರೆ. ಅಲ್ಪ ಸ್ವಲ್ಪ ಜೋಳ ಅವ್ರಿಗೇನು ರೊಟ್ಟಿ ಊಟಕ್ಕೆ ಬೇಕೋ ಅದನ್ನು ಮಾತ್ರ ಬೆಳ್ಕೊಳ್ತಾರೆ. ತರಕಾರಿ ರೇಟ್ ಅಂತೂ ವಿಪರೀತ ಅನ್ನುವಷ್ಟು ಜಾಸ್ತಿ. ನಾವೇನಾದ್ರೂ ಈ ಜಿಲ್ಲೆಗಳು ನಾನೇನು ಹೇಳ್ದೆ, ಈ ಜಿಲ್ಲೆ ಮಾತ್ರನೇ ಅಲ್ಲ, ಈ ಚಿತ್ರದುರ್ಗ ದಾಟಿ ಒಂದು ಸ್ವಲ್ಪ ಆ ಕಡೆ ದಾವಣಗೆರೆ, ಹುಬ್ಳಿ, ಇಲ್ಲ ಬೆಳಗಾವಿ, ಈ ಕಡೆ ಬೀದರು, ಈ ಕಡೆ ಎಲ್ಲ ಹೋಯ್ತು ಅಂತಂದ್ರೆ ಸಾಕು, ಆ ಊಟದ ರೇಟು ಆ ಹೋಟ್ಲುಗಳು ಸಣ್ಣ ಪುಟ್ಟ ಹೋಟ್ಲಲ್ಲೂ ಕೂಡ ತುಂಬಾ ಕಾಸ್ಟ್ಲಿ. ಯಾಕಂತಂದರೆ ಅಲ್ಲಿ ಈ ತರಕಾರಿಗಳನ್ನ ಬೆಳೆಯದೆ ಬೆಳೆದೇ ಇರೋದ್ರಿಂದ ಅದೆಲ್ಲವೂ ಬೇರೆ ಕಡೆಯಿಂದ ಅವರು ಇಂಪೋರ್ಟ್ ಮಾಡ್ಕೊಳ್ತಾರೆ. ತರಿಸ್ಕೊಳ್ಳೋದ್ರಿಂದ ಟ್ರಾನ್ಸ್ಪೋರ್ಟೇಷನ್ ಚಾರ್ಜು ಇದೆಲ್ಲ ಜಾಸ್ತಿಯಾಗಿ ತುಂಬ ಅಂದರೆ ತುಂಬಾ ಕಾಸ್ಟ್ಲಿ ಆಗುತ್ತೆ. ಏನು ನಮ್ಮ ಮೈಸೂರು, ಬೆಂಗಳೂರು, ಮಂಡ್ಯ, ಕೋಲಾರ ಇಲ್ಲೆಲ್ಲ ಒಂದು ಐವತ್ತು ರೂಪಾಯಿಗೆ ಹೊಟ್ಟೆ ತುಂಬುವಷ್ಟು ಊಟ ಮಾಡ್ಬೋದು ವೆಜ್ ಊಟನ. ಆದರೆ ಆ ಕಡೆ ಅದು ಸಾಧ್ಯ ಇಲ್ಲ. ಈ ರೀತಿಯ ಒಂದು ಪರಿಸ್ಥಿತಿಗೆ ಬಂದು ನಿಂತಿರುವಾಗ, ಕಬ್ಬು ಮೇಲೆ ಸಂಪೂರ್ಣವಾಗಿ ಅವಲಂಬಿತರಾಗಿರುವಾಗ, ಕಬ್ಬು ಬೆಳೆಗಾರರಿಗೆ ಕೊಡಬೇಕಾದ ನ್ಯಾಯವಾದ ಬೆಲೆನ ಕೊಡದೇನೆ ಇವರು ನಾಟಕಗಳನ್ನ ಆಡ್ತಾರೆ. ವರ್ಷದಿಂದ ವರ್ಷಕ್ಕೆ ಎಲ್ಲಾದರೂ ರೇಟು ಜಾಸ್ತಿ ಆಗ್ತಾ ಇದೆ. ಅದು ಆಳುಗಳ ಕೂಲಿ ಇರ್ಬೋದು, ಇಲ್ಲ ಒಂದು ಟ್ರ್ಯಾಕ್ಟರ್ನ ಕರೆಸಿ ನಾವು ಉಳುಮೆ ಮಾಡಿಸ್ತೀವಿ ಅಂದರೆ ಇರ್ಬೋದು, ಇಲ್ಲ ಡೀಸೆಲ್ದು ಆ ರೇಟ್ ಇರ್ಬೋದು, ಇಲ್ಲ ಏನು ನಾವು ರಸಗೊಬ್ಬರ ಹಾಕ್ತೀವಿ ಅದ್ರದ್ದು ರೇಟ್ ಇರ್ಬೋದು, ಇನ್ನು ಊಟದ ವಿಚಾರ ಇರ್ಬೋದು, ನೀರಿನ ಬಾಟ್ಲಿ ವಿಚಾರ ಇರ್ಬೋದು, ಒಂದು ಬಟ್ಟೆ ಇರ್ಬೋದು, ಚಪ್ಪಲಿ ಇರ್ಬೋದು, ಪ್ರತಿಯೊಂದ್ರದ್ದು ರೇಟು ಜಾಸ್ತಿ ಆಗ್ತಾ ಇದೆ. ಇನ್ನು ಈ ಕಬ್ಬನ್ನು ಬಳಸಿ ಏನು ಲಿಕ್ಕರ್ ಮಾಡ್ತಾ ಇದ್ದಾರೆ, ಆ ಬ್ರಾಂದಿ, ರಮ್ಮು, ವಿಸ್ಕಿ, ಹೈಯೆಸ್ಟು ರೆವಿನ್ಯೂ ಇವತ್ತು karnataka ಸರ್ಕಾರ ಒಂದು ಟಾರ್ಗೆಟ್ ಇಟ್ಟು ಕುಡಿಸ್ತಾ ಇದ್ದೀರಲ್ವಾ, ಇದು ತಯಾರಿಸ್ತಾ ಇರೋದು ಯಾವುದರಿಂದ? ಕಬ್ಬಿಂದನೇ ತಯಾರಿಸ್ತಾ ಇದ್ದೀರಿ. ಆದರೆ ನೀವು ಕಬ್ಬು ಬೆಳೆಗಾರರಿಗೆ ನೀವು ಬೆಲೆನ ಕೊಡುವಾಗ ಅದು ನೀವು ಹೇಳೋದೇನು ಅಂತಂದರೆ, ಸಕ್ಕರೆಯ ಇಳುವರಿ ಮೇಲೆ ಅದರ ಆಧಾರದ ಮೇಲೆ ನಾವು ನಿಮಗೆ ರೇಟನ್ನು ಫಿಕ್ಸ್ ಮಾಡ್ತೀವಿ. ಸಕ್ಕರೆ ಬಿಟ್ಟರೆ ಇನ್ನೇನು ಮಾಡಲ್ವಾ ಕಬ್ಬಲ್ಲಿ? ಹಾಂ, ಬೇರೆದೆಲ್ಲ ನೀವು ಮಾಡ್ತೀರಲ್ಲ, ಅದರಲ್ಲಿ ಎಷ್ಟು ಲಾಭ ಮಾಡ್ತೀರಿ? ಬರೀ ನೀವು ಲಿಕ್ಕರ್ಗೆ ಕೊಡುವಂಥ ಏನು ಕಬ್ಬ ಕಬ್ಬಿಂದ ನೀವು ಲಿಕ್ಕರ್ ತಯಾರಿಸ್ತೀರಲ್ಲ, ಆ ಸ್ಪಿರಿಟನ್ನು ತಯಾರಿಸಿ ಅದನ್ನು ನೀವು ಲೆಕ್ಕ ಕೊಟ್ಬಿಟ್ರು ಟನ್ಗೆ ಹತ್ತು ಸಾವಿರ ರೂಪಾಯಿ ಕೊಡಬೇಕಾಗುತ್ತೆ ರೈತರಿಗೆ. ನೀವು ಇನ್ನೂ ಜಾಸ್ತಿ ಲಾಭ ಮಾಡ್ತೀರಿ. ಇದ್ರದ್ದು ಲೆಕ್ಕಾಚಾರ ಎಲ್ರಿಗೂ ಗೊತ್ತಿದೆ. ಆದರೆ ನೀವೇನು ಮಾಡ್ಕೊಂಡಿದ್ದೀರಿ, ಎಲ್ಲ ಎಮ್ ಎಲ್ ಎಗಳು, ಎಂ ಪಿಗಳು, ಎಲ್ಲ ಎಮ್ ಎಲ್ ಎ ಎಂ ಪಿಗಳು ಫ್ಯಾಕ್ಟ್ರಿ ಇಟ್ಟಿಲ್ಲ, ಆದರೆ ಫ್ಯಾಕ್ಟ್ರಿ ಓನರ್ಸ್ ಎಲ್ಲರೂ ಕೂಡ M L A M P ಆಗಿದ್ದಾರೆ. ಇಲ್ಲ ಅಂತಂದರೆ ಅವರ ಕುಟುಂಬದಲ್ಲೇ ಆ ಬೇರೆಯವರ ಹೆಸರಲ್ಲಿ ಒಡೆತನನ ಹೊಂದಿದ್ದಾರೆ. ಇನ್ನು ಇಡೀ karnataka ಕ್ಕೆ ಇರೋದು ಒಂದೇ ಒಂದು ಶುಗರ್ ಫ್ಯಾಕ್ಟ್ರಿ ಸರ್ಕಾರದ್ದು, ಅದು Mandya sugar factory, Mysuru sugar factory. ಅದು ನಾಲ್ವಡಿಯವರ ಕಾಲಘಟ್ಟದಲ್ಲಿ ಏನು ಸರ್ ಮಿರ್ಜಾ ಇಸ್ಮಾಯಿಲ್ ಅವರು ಕಟ್ಕೊಟ್ಟಂಥ, ಅವರು ದಿವಾನರಾಗಿದ್ದಾಗ ಕಟ್ಕೊಟ್ಟಂಥ ಶುಗರ್ ಫ್ಯಾಕ್ಟ್ರಿ. ಅದನ್ನು ಶತಾಯಗತಾಯ ಒಬ್ಬರಲ್ಲ ಒಬ್ಬರು ಹೋರಾಟ ಮಾಡಿ ಮಂಡ್ಯದಲ್ಲಿ ಆ ಫ್ಯಾಕ್ಟ್ರಿನ ಉಳಿಸ್ತಾ ಇದ್ದಾರೆ. ಈಗಾಗಲೇ ಅದನ್ನು ಹೇಗಾದರೂ ಮಾಡಿ ಪ್ರೈವೇಟವ್ರಿಗೆ ಮಾರ್ಬಿಡ್ಬೇಕು, ತಲೆ ತೊಳ್ಕೊಬಿಡ್ಬೇಕು ಅಂತ ಪ್ರತಿ ಸರ್ಕಾರನೂ ಅದಕ್ಕೆ ಸ್ಕೀಮ್ಗಳನ್ನ ಹಾಕುತ್ತೆ. ಆದರೆ ರೈತ ಹೋರಾಟಗಾರರು ಇರ್ಬೋದು, ಮತ್ತೊಬ್ರು ಇರ್ಬೋದು, ಮಂಡ್ಯದಲ್ಲಿ ಅದಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ಮಾತ್ರ ಬಡ್ಜೆಟಲ್ಲಿ ಅದಕ್ಕೆ ಏನೇ ಬಂಡವಾಳ ತಂದ್ರೂ ಅದು ಸರಿನೂ ಹೋಗ್ತಾ ಇಲ್ಲ. ಕಾರಣ ಏನು ಅಂತಂದರೆ ಅದು ಸಂಪೂರ್ಣವಾಗಿ ರೀಪ್ಲೇಸ್ ಆಗಿ ಹೊಸ ಸಿಸ್ಟಮನ್ನು ಅಳವ ಅಳವಡಿಸ್ಬೇಕು. ಅದಕ್ಕೆ ಏನಾದ್ರೂ ಪ್ರೋತ್ಸಾಹ ಕೊಟ್ಟರೆ ಇವರು ಆ ಪಿ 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 ಮಾಡಲ್ಲು ಈ ಥರ ಅದೆಲ್ಲ ಹೇಳಿ ಸಂಪೂರ್ಣವಾಗಿ ಇಡೀ ರಾಜ್ಯದಲ್ಲಿರುವ ಈಗ ಅಟ್ಲೀಸ್ಟ್ ಹೋರಾಟನಾದರೂ ಮಾಡ್ತಾ ಇದ್ದಾರೆ ಕಬ್ಬು ಬೆಳೆಗಾರರು. ಏನು ಸರ್ಕಾರ ಫಿಕ್ಸ್ ಮಾಡಿರುವ ಮೂರು ಸಾವಿರದ ಇನ್ನೂರ ತೊಂಬತ್ತೊಂದು ರೂಪಾಯಿಗಿಂತ ಜಾಸ್ತಿ ಕೊಡಬೇಕು ಪ್ರೈವೇಟು ಕಬ್ಬು ಬೆ ಫ್ಯಾಕ್ಟ್ರಿಗಳು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಇನ್ ಕೇಸ್ ಈ ಸರ್ಕಾರದ ಕಂಪ್ನಿ ಏನಾದರೂ ಮುಚ್ಚೋಯ್ತು ಅಂತಂದರೆ ಆ ಬೆಂಚ್ ಮಾರ್ಕ್ ಅನ್ನೋದೇ ಇಲ್ಲದೆ ಹೋಗುತ್ತೆ. ಇದನ್ನು ಹಾಳು ಮಾಡೋದಕ್ಕೆ, ಇದನ್ನು ಮುಚ್ಚೋದಕ್ಕೆ ಸುಮಾರು ಇಪ್ಪತ್ತೈದು ವರ್ಷದಿಂದ ಆ ಒಂದು ಮೈಶುಗರ್ ಫ್ಯಾಕ್ಟ್ರಿ ಒಳಗಡೆ ಕೆಲಸ ಮಾಡುವಂಥವ್ರನ್ನೆಲ್ಲರನ್ನೂ ಹಾಳು ಮಾಡಿ, ಅವ್ರಿಗೆ ಬೇರೆ ಬೇರೆ ಆಫರ್ ಮಾಡಿ, ಅವ್ರ ಕೈಯಲ್ಲೇ ಇನ್ನೊಂದು ಫ್ಯಾಕ್ಟ್ರಿನ ಮಾಡಿಸಿ, ಈ ಥರದ್ದೆಲ್ಲ ಏನೇ ಮಾಡಿದ್ರು ಮಂಡ್ಯದ ರೈತ ಹೋರಾಟಗಾರರು, ರೈತ ಸಂಘದವರು, ಮತ್ತು ಬೇರೆ ಬೇರೆ ದಲಿತ ಸಂಘಟನೆ ಇರ್ಬೋದು, ಪ್ರಗತಿಪರ ಸಂಘಟನೆ ಇರ್ಬೋದು, ಯಾವುದೇ ಕಾರಣಕ್ಕೂ ಇದು ಖಾಸಗಿ ಆಗಬಾರ್ದು ಅನ್ನೋ ಕಾರಣ ಅಂತ ಹೋರಾಟ ಮಾಡ್ಕೊಂಡು ಅದನ್ನು ಜೀವಂತವಾಗಿ ಇಟ್ಕೊಂಡು ಬಂದಿದ್ದಾರೆ. ಇನ್ನು ಈ ವರ್ಷ ಸರ್ಕಾರನೇ, ಅದು ಯಾವುದು ಈ ಒಕ್ಕೂಟ ಸರ್ಕಾರ ಇದೆಯಲ್ಲ, ಇವರು ರಿಕವರಿ ಇಲ್ಲ ಏನು ಇಳುವರಿ, ಸಕ್ಕರೆ ಇಳುವರಿ ಮೇಲೆ ಕೂಡ ನಿಮಗೆ ಅಡಿಷ್ನಲ್ ದುಡ್ಡನ್ನು ಕೊಡಬೇಕು ಅಂತೆಲ್ಲ ಆದೇಶ ಎಲ್ಲ ಮಾಡಿದ್ದಾರೆ. ಜೊತೆಗೆ ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ ಮಿನಿಮಮ್ ಕೊಡಬೇಕು ಅಂತ ಎಫ್ ಆರ್ ಪಿ ರೇಟನ್ನು ಕೂಡ ಫಿಕ್ಸ್ ಮಾಡಿದ್ದಾರೆ. ಇದನ್ನಾದರೂ ಕೊಡ್ತಾರಾ ಅಂತಂದರೆ ಖಂಡಿತವಾಗ್ಲೂ ಕೊಡ್ತಾ ಇಲ್ಲ. ಯಾವುದೆಲ್ಲ ಜಿಲ್ಲೆಗಳು ನಾನೀಗ ಪ್ರಾರಂಭದಲ್ಲೇ ಹೇಳಿದೆ, ಇವ್ರುಗಳು ಕೊಡ್ತಾ ಇರೋದೆಷ್ಟು, ಎರಡು ಸಾವಿರದ ಏಳ್ನೂರರಿಂದ ಮೂರು ಸಾವಿರದ ಇನ್ನೂರು ರೂಪಾಯಿ. ಅಟ್ಲೀಸ್ಟು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಆ ಆಲೆ ಮನೆಯವರು ಕಬ್ಬನ್ನು ಕಡ್ಕೊಳ್ತಾರೆ, ಅವರು ಎರಡು ಸಾವಿರದ ಏಳ್ನೂರು, ಎಂಟುನೂರು, ಒಂಬೈನೂರು ರೂಪಾಯಿ ಕೊಡ್ತಾರೆ. ಕೆಲವು ಕಡೆ ಎರಡೂವರೆ ಸಾವಿರ ಕೂಡ ಕೊಡ್ತಾರೆ. ಅದು ಯಾಕೆ ವರ್ತ್ ಅಂತ ಅನಿಸುತ್ತೆ ಅಂದರೆ, ಕಡಿಯೋದು ಒಡೆಯೋದು ಎಲ್ಲವೂ ಅವ್ರದ್ದೇನೆ. ನಾವು ಸುಮ್ಮನೆ ಕಬ್ಬು ಬೆಳೆದಾದ್ಮೇಲೆ ಸರಿನಪ್ಪ ಇನ್ಮೇಲೆ ಕಡ್ಕೊಂಡು ಹೋಗಿ ಅಂತ ಹೇಳ್ಕೊಂಡು ನಿಂತು ಕಡ್ಸ್ಕೊಂಡ್ರೆ ಸಾಕು, ಹೋಗಿ ಅಲ್ಲಿ ಲೆಕ್ಕ ತಗೊಂಡ್ರೆ ಸಾಕು. ಆ ಅದ್ರದ್ದೆಲ್ಲ ಕೂಲಿ ಎಲ್ಲ ನಮಗೆ ಉಳೀತಲ್ಲ, ಟನ್ಗೆ ಒಂದು ಎರಡೂವರೆ ಸಾವಿರ, ಎರಡು ಸಾವಿರದ ಏಳ್ನೂರು ಈ ಥರ ಎಲ್ಲ ಸಿಕ್ಕಿದ್ರೆ ಆ ರಿಸ್ಕು, ಕಡಿಯೋ ರಿಸ್ಕ್ ಇರ್ಬೋದು, ಅದಕ್ಕೆ ಆಳುಗಳನ್ನ ಹೊಂದ್ಸೋದಿರ್ಬೋದು, ಇದೆಲ್ಲ ಸೇವ್ ಆಗೋದ್ರಿಂದ ಅದೊಂದು ಒಳ್ಳೆಯ ಒಳ್ಳೆಯ ಬೆಲೆ ಅಲ್ಲ. ಈಗ ಇರೋದ್ರಲ್ಲಿ ನಾವು ಹೋಲಿಕೆ ಮಾಡೋದಾದರೆ ಒಂದು ಒಳ್ಳೆಯ ಉತ್ತಮವಾದ ಬೆಲೆ ಅಂತ ಕರಿಬೋದು. ನಿಜವಾಗ್ಲೂ ಉತ್ತಮವಾದ ಬೆಲೆ ಅಂತಂದರೆ ನೀವು ಕಬ್ಬಿಂದ ಏನನ್ನೆಲ್ಲ ತಯಾರಿಸ್ತೀರಿ, ಬರೀ ಸಕ್ಕರೆ ಮಾತ್ರ ತಯಾರಿಸ್ತೀರಾ? ಅದ್ರದ್ದು ಕಬ್ಬಲ್ಲಿ ಆ ಬರೋ ವೇಸ್ಟನ್ನು ಕೂಡ ಅದು ಬೇಸಾಯಕ್ಕೆ ಉಪಯೋಗ ಆಗುತ್ತೆ, ಅದನ್ನು ಕೂಡ ನೀವು ದುಡ್ಡಿಗೆ ಮಾರ್ಕೊಳ್ತೀರಿ. ಇದೆಲ್ಲದ್ರದ್ದು ನೀವು ರೇಟನ್ನು ಲೆಕ್ಕ ಹಾಕ್ಬಿಟ್ಟು ರೈತರಿಗೆ ಕೊಡಬೇಕೇ ವಿನಃ ಕೇವಲ ಸಕ್ಕರೆಯ ಆಧಾರದ ಮೇಲೆ ನೀವು ಕೊಡಬಾರ್ದು. ಇದು ಸುದೀರ್ಘವಾಗಿ ನಡೀತಾ ಇರುವಂಥ ಚರ್ಚೆ, ಮೊದಲಿಂದನೂ ನಡ್ಕೊ ಬಂದಿರುವಂಥ ಚರ್ಚೆ. ಈಗ ಈ ಏನು ಈ ಬೆಳಗಾವಿ ಜಿಲ್ಲೆಯಲ್ಲಿರ್ಬೋದು, ಬಾಗಲಕೋಟೆ ಜಿಲ್ಲೆಯಲ್ಲಿರ್ಬೋದು, ಈ ಕಡೆ ಕಲಬುರಗಿ ಜಿಲ್ಲೆಯಲ್ಲಿರ್ಬೋದು, ಬಿಜಾಪುರ ಜಿಲ್ಲೆಯಲ್ಲಿರ್ಬೋದು, ಇಲ್ಲೆಲ್ಲ ನಡೀತಾ ಇರುವ ಹೋರಾಟ ಏನಿದೆ ಇದ್ರ ಕಡೆಗೆ ಸರ್ಕಾರ ತುರ್ತಾಗಿ ಗಮನ ಕೊಡಬೇಕು. ಈಗಾಗಲೇ ಅಲ್ಲಿ ಆ ವಿಕೋಪಕ್ಕೆ ಹೋಗ್ತಾ ಇದೆ, ಅಲ್ಲಿ ಸಾವಿರಾರು ಜನ ಜಮಾ ಆಗ್ತಾ ಇದ್ದಾರೆ. ಆ ಮೊನ್ನೆ ಕೂಡ ಒಬ್ರು ವಿಷ ಕುಡಿದು ಆ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟರು, ಕೆಲವು ಕಡೆ ಕಲ್ಲು ತೂರಾಟ ಆಗಿದೆ. ಇದನ್ನ ಕೆಲವರು ತಾವು ರಾಜಕಾರಣಿಗಳಾಗಬೇಕು ಅನ್ನುವಂಥ ಬಯಕೆ ಇರುವಂಥವ್ರು ಇಂಥ ಒಂದು ಸಂದರ್ಭನ ದುರುಪಯೋಗ ಪಡಿಸ್ಕೊಳ್ಳುವ ಎಲ್ಲ ಸಾಧ್ಯತೆಗಳು ಇದೆ. ಹಾಗಾಗಿ ಇದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಇದರ ಜೊತೆಗೆ ರೈತರು ಬೇಸತ್ತು ಬೇರೆ ರಾಜ್ಯಕ್ಕೆ ಕಬ್ಬನ್ನ ಸಾಗಿಸ್ತಾ ಇದ್ದಾರೆ. ಅವ್ರಿಗೆ ಬೇರೆ ದಾರಿನೇ ಇಲ್ಲ. ಇಲ್ಲಿಗಿಂತ ಅಲ್ಲಿ ಮುನ್ನೂರು ರೂಪಾಯಿ ಜಾಸ್ತಿ ಕೊಡ್ತಾರೆ, ಐನೂರು ರೂಪಾಯಿ ಜಾಸ್ತಿ ಕೊಡ್ತಾರೆ. ಅವರು ಕೊಡೋಕ್ಕೆ ಸಾಧ್ಯ ಇರುವಾಗ ನೀವ್ಯಾಕೆ ಕೊಡೋದಕ್ಕೆ ಸಾಧ್ಯ ಇಲ್ಲ? ಯಾಕೆ ಕೊಡಲ್ಲ ನೀವು ಅಂತಂದರೆ, ನೀವೇ ಸರ್ಕಾರ ಆಗಿದ್ದೀರಿ, ಇಲ್ಲಿ ನೀವೇ ಎಮ್ ಎಲ್ ಎ ಎಂ ಪಿಗಳಾಗಿದ್ದೀರಿ. ಹಾಗಾಗಿ ರೈತರು ವಿಚಾರವಾಗಿ, ಕಬ್ಬು ಬೆಳೆಗಾರರ ವಿಚಾರವಾಗಿ ಈ ಕೂಡಲೇ ಸರ್ಕಾರ ಗಮನ ಹರಿಸ್ಬೇಕು. ಇಲ್ಲ ಅಂತಂದರೆ ಇದು ಏನು ರಾಜಧಾನಿ ಬೆಂಗಳೂರಿಂದ ದೂರ ನಡೀತಾ ಇದೆ ಪ್ರತಿಭಟನೆ, ನಾವು ಆರಾಮಾಗಿರುವ ಅನ್ನುವಂಥ ಮನೋಭಾವನೆ ಏನಾದರೂ ಸರ್ಕಾರಕ್ಕಿದ್ರೆ ಇದು ಈ ಕಿಚ್ಚು ಬೆಂಗಳೂರಿಗೆ ಹತ್ಕೊಳ್ಳೋದು ಭಾಳ ಲೇಟೇನೂ ಆಗೋದಿಲ್ಲ ಅಂತ ಈ ಮೂಲಕ ಎಚ್ಚರಿಸ್ತಾ ಇದ್ದೀನಿ. ಶರಣು, thank you.